ಸರಿ ಗ್ರಾಮದಾಗ ಒಂದು ನಾಲ್ಕು ಕಿಲೋಮೀಟ್ರ್ ಊರದಿಂದ ಅಂತರದಾಗ ಸುಮಾರು ಮೂವತ್ತರಿಂದ ಮೂವತ್ತೈದು ಕುಟುಂಬಗಳಿಗೆ ಹಲವು ಒಂದು ಹತ್ತಾರು ಸಮುದಾಯದ ಜನರಿಗೆಲ್ಲ ಹಾದಿ ಏನು ವಹಿವಾಟದ ಹಾದಿಗಳದಾವೆ ಅದು ಒಂದು ಇಬ್ಬರು ರೈತರು ಬಂದ್ ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಇದರಿಂದ ಸುಮಾರು ಮೂವತ್ತರಿಂದ ಮೂವತ್ತೈದು ಕುಟುಂಬದ ರೈತರಿಗೆ ಮಕ್ಕಳಿಗೆ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಬಂದರೆ ನಾವು ಒಂದು ಆಸ್ಪತ್ರೆಗೆ ಹೋಗ್ಲಿಕ್ಕೆ ಸಹಿತ ದಾರಿ ಇಲ್ಲಾರ್ದಂಗೆ ಒಂದು ಸಮಸ್ಯೆಗಳಾಗಿರ್ತದೆ ಅದ್ರ ಸಲುವಾಗಿ ಮೊನ್ನೆ ಹದಿನೇಳನೇ ತಾರೀಕು ತಹಸೀಲ್ದಾರ್ ಚಟ್ಸಣ್ಣವ್ರಿಗೆ ಮನವಿ ಕೊಟ್ಟಿದ್ದೀವಿ ಈಗ ಡಿ ಸಿ ಶಾಬ್ರಿಗೆ ಮನವಿ ಕೊಟ್ಟಿದ್ದೀವಿ ತಹಸೀಲ್ದಾರ್ ಅವ್ರಿಗೆ ಸೂಚನೆ ಕೊಟ್ಟಿದ್ದಾರೆ ಇಮಿಡಿಯೇಟ್ ತೆರವುಗೊಳಿಸಬೇಕದು ಅದು ಆಗಿರೋದನ್ನು ತೆರವುಗೊಳಿಸಿ ಕ್ಲಿಯರ್ ಮಾಡಿಕೊಡಿ ಅಂತ ಮನವಿ ಕೊಟ್ಟಿದ್ದಾರೆ ಅದಕ್ಕೆ ನೋಡೋಣ ಏನಾಗುತ್ತೆ ಅಂತ ಕಾದು ನೋಡ್ತೀವಿ ಹೆಸರೇಳ್ರಿ ಹೆಸರು ಸರ್ ರಾಮನ್ಗೂಡು ಬರೋದರಂತೂ ಜಿಪ್ ಇವತ್ತು ಭಾರತೀಯ ಕಿಸಾನ್ ಸಂಘದಿಂದ ಚಚ್ಚಾಣ ತಾಲೂಕಿನ ಎಲ್ಲ ವಿವಿಧ ಗ್ರಾಮಗಳಿಂದ ಪದಾರ್ಥಗಳು ಬಂದು ಜಿಗ್ಜೀವಣಿ ಗ್ರಾಮದಲ್ಲಿ ಪೂರ ಪೂರ್ವ ಪೂರ್ವಜರು ಹಾಯುವಂಥ ರಸ್ತೆಯನ್ನು ಒಬ್ಬರು ರೈತರು ಬಂದ್ ಮಾಡಿದ್ದಾರೆ ಆ ಬಂದ್ ಮಾಡೋದನ್ನು ರಸ್ತೆ ತೆರವು ಮಾಡಬೇಕು ಸುಮಾರು ನಲವತ್ತೈವತ್ತು ಜನರು ರೈತರಿಗೆ ತೊಂದರೆ ಆಗಿ ಕುಟುಂಬಗಳಿಗೆ ತೊಂದರೆ ಆಗ್ತಾ ಇತ್ತು ಡಿ ಸಿ ಅವ್ರ ಮನವಿ ಕೊಟ್ಟಿವೆ ಡಿ ಸಿ ಅವರು ನಮ್ಮ ಮನವಿ ಸ್ಪಂದಿಸಿದ್ರು ಸ್ಪಂದಿಸಿ ಚರ್ಚಂದ್ ತಹಸೀಲ್ದಾರ್ಗೆ ಸಿ ಪಿ ಐ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿ ಅದನ್ನು ಬಗೆಹರಿಸಲಿಕ್ಕೆ ಹೇಳಿದ್ದಾರೆ ನಾವು ನಾಳೆ ಅವ್ರನ್ನ ಭೇಟಿ ಆಗ್ತೀವಿ ನಮ್ಮ ಜನರೆಲ್ಲ ಭೇಟಿ ಆಗ್ತಾರೆ ಅವರು ಸ್ಪಂದನೆ ಮಾಡೋದು ಸರಿ ಅದ ಸ್ಪಂದನೆ ಮಾಡಿ ಕ್ಲಿಯರ್ ಆಯ್ತು ಅಂದ್ರೆ ಸರಿ ಆಗ್ತದೆ ಮತ್ತು ಮುಂದೆ ಏನಾಗ್ತದೆ ನೋಡ್ತೀವಿ ಆಗಲ್ಲಪ್ಪ ನಮ್ಮದು ಹಣೆ ಬಾರಿ ಪ್ರಕಾರ ಇದ್ದೇ ಇರ್ತದೆ ಸ್ಟ್ರೈಕ್ ಆಗ್ಬೋದು ಏನು ಏನು ಎಜಿಸ್ಟೇಷನ್ ಮಾಡಬೇಕಾಗ್ತದೋ ಏನಾಗ್ತದೋ ಆಗ್ತದೆ ಡಿ ತಹಸೀಲ್ದಾರ್ ಅವರು ಇಲ್ಲ ಪಾಸಿಟಿವ್ ಸ್ಪಂದನೆ ಮಾಡ್ಯಾರ ಅವರು ತಹಸೀಲ್ದಾರ್ ಸ್ಪಂದನೆ ಮಾಡ್ಯಾರ ಎಲ್ಲ ಕರೆಕ್ಟ್ ಆಗ್ಯದ ಸರಿ ಆಗದೆ ಅದರಂತೆ ನಮ್ಮದು ಇವ್ರದೊಂದು ಬೆಳಗಾವಿನವ್ರದ್ದೊಂದು ಬಂದಿತ್ತು ಅವ್ರು ಲೀಗಲ್ ಇತ್ತು ಅವರು ಲೀಗಲ್ ಇದ್ದೆಲ್ಲ ಆರ್ಡ್ರ್ ಗಿಡ ಎಲ್ಲ ಆಗ್ಯದ ಎಂಟ್ರಿ ಮಾಡೋದು ಕೊಟ್ಟಿದ್ದು ಅದು ಸ್ಟೇಕ ಮಾಡಿದ್ರು ಇಲ್ಲಿ ಡಿ ಸಿ ಆಫ್ರೆ ಸ್ಟೇಕ್ ವೆಕೊಂಡು ಕಿಟ್ಟಾರ ಅದನ್ನು ಹೇಳಿದೆವು ಅದನ್ನು ಕೂಡ ಅದನ್ನು ಆಲ್ಮೇಲ್ ತಹಸೀಲ್ದಾರ್ ಜೋಡಿ ಡಿಸ್ಕಷನ್ ಮಾಡಿ ನಮ್ಮ ಎ ಸಿ ಅವ್ರಿದಲ್ಲ ಇಂಡಿ ಎ ಸಿ ಅವ್ರ ಕಡೆ ಅವ್ರನ್ನೂ ಫೋನ್ ಮಾಡಿ ಮಾಡಿದ್ದಾರೆ ಪಾಸಿಟಿವ್ ಬೆಳವಣಿಗೆ ಆಗ್ಯದ ಮುಂದೆ ಏನಾಯಿತು ನೋಡಬೇಕು ನಮ್ಮ ಕಿಸಾನ್ ಸಂಘದ ಪ್ರಯತ್ನದ ಇದ್ದೇ ಇರ್ತದೆ ಆಮೇಲೆ ಹದಿನಾರು ಕೆರೆ ತುಂಬ ಹತ್ತೊಂಬತ್ತು ಕೆರೆ ತುಂಬೋದು ಏನು ಎಲ್ಲ ಕಡೆ ಮಳೆ ಆಗ್ಯದ ಆ ಭಾಗಕ್ಕೆ ದುರ್ದೈವ ಏನೋ ಗೊತ್ತಿಲ್ಲ ಆ ಭಾಗಕ್ಕೆ ಮಳೆ ಇಲ್ಲ ಆ ಜಿಗ್ಜಿಣಿ ಕೆರೆ ದೊಡ್ಡ ಕೆರೆ ನಮ್ಮ ತಾಲೂಕದಾಗೆ ಆ ಕೆರೆ ಒಂದು ಹನಿ ನೀರಿಲ್ಲ ಅದಕ್ಕೆ ಅಲ್ಲಿ ಕಂಬದ್ದು ಕರೆಂಟದ್ದು ಒಂದು ತೊಂದರೆ ಆಗ್ಯದ ಕೆ ಬಿ ಜನ ಮನೆ ಎಲ್ಲ ಆ ಕಂಬದಂದು ತೊಂದರೆ ಬೈಹರಿಸ್ಕೊಡುತ್ತೆ ಡಿ ಸಿ ಅವ್ರಿಗೆ ಹೇಳಿದ್ವಿ ಅವರು ಕೆ ಬಿ ಜನ ಇಂಜಿನಿಯರ್ ಜೋಡಿ ಆಮೇಲೆ ಡಿಪಾರ್ಟ್ಮೆಂಟ್ ಮಾತಾಡಿ ಅದನ್ನು ಬಗೆಹರಿಸಿ ನೀರು ತುಂಬಿಸ್ತಾ ಅವನು ಹೇಳಿದ್ರು ಅದನ್ನು ಕೂಡ ನಾವು ಹೇಳಿದೆವು ಸ್ಪಂದನ ಸರಿಯಾಗಿ ಮಾಡಿದ್ರು ಮತ್ತು ಇದು ಆಗಲಿಲ್ಲಪ್ಪ ಅಂದರೆ ಅನಿವಾರ್ಯ ಮತ್ತು ನಮಗೆ ನೀರು ಬೇಕು ಆ ಕೆರೆ ಅದು ಕರೆಂಟ್ ಬರಲಿಲ್ಲ ಅಂದ್ರೆ ಏನು ಲೀಗನ್ ಆ್ಯಕ್ಷನ್ ತಗೋತಾರೋ ಏನು ಮಾಡ್ತಾರೋ ಏನು ಕಾಂಪ್ರಮೈ ಮಾಡ್ತಾರೋ ಅವ್ರು ಮಾಡಬೇಕು ನಮಗೆ ಆ ಹದಿನಾರು ಕೆರೆಗಳು ತುಂಬಿಸ್ಬೇಕು ಮೇನ್ ಏನು ಚಟ್ಚಣ್ ತಾಲೂಕಿನ ಕೆರೆಗಳವಲ್ಲ ಯಾಕೆ ಅಲ್ಲಿ ನೀರು ಕಡಿಮೆ ಅದ ಮಳಿ ಕಡಿಮೆ ಅದ ಚಿಟ್ಸನ್ ಹಳ್ಳತನ ತನಕ ಕೊಡಿಸುವಂಥ ವ್ಯವಸ್ಥೆ ಈ ಮಳಗಾಲದಾಗ ಮಾಡಬೇಕು ಅನ್ನೋಂಥ ಒತ್ತಾಯ ಕೂಡ ನಾವು ಮಾಡಿದ್ದು ಅದಕ್ಕೆಲ್ಲ ಡಿ ಸಿ ಮುಂದೆ ನೋಡ್ತೀವಿ ಮುಂದಿನ ದಿನ ಮಾಡೋದಾಗ ಒಂದು ತಿಂಗಳ ಹದಿನೈದು ನೋ ಹದಿನೈದು ದಿನಕ್ಕಾಗುತ್ತೆ ಎಂಟು ದಿನದ ಕೆಲಸ ಆಗಲಿಲ್ಲ ಮತ್ತು ನಾವು ಡಿ ಸಿ ಆಫೀಸಿಗೆ ಬಂದು ನಾವು ಮಾಡ್ತೀವಿ ಗುರುನಾಥ್ ಶಂಕರ್ ಬಗ್ಲಿ ಭಾರತೀಯ ಕಿಸಾನ್ ಸಂಘ ರಾಜ್ಯ ಕಾರ್ಯಕ್ರಮ ಸದಸ್ಯರು ಲೋಕಲ್ ಜಿಲ್ಲಾ ಒಟ್ಟಾರೆ ಸಮಸ್ಯೆ ಹಾದಿ ಸಮಸ್ಯೆ ಮತ್ತು ನೀರಿನ ಸಮಸ್ಯೆ ಮೇ ಮೇನ್ ರೈತರಿಗೆ ಪಾತಂದ್ರೆ ಹಾವಿ ಮತ್ತು ನೀರ ನೀರ ಜೀವನದ ಪ್ರಶ್ನೆ ಹಾವಿನೂ ಕೂಡ ಬದುಕಿನ ಪ್ರಶ್ನೆ ದಿನನಿತ್ಯ ನಾವು ಓಡಾಟ ಮಾಡುವಂಥ ಹಾದಿ ಹೋಗಬೇಕು ಬರಬೇಕು ಮಕ್ಕಳು ಸಾಲಿ ಅಥವಾ ದವಾಖಾನೆ ಏನೇ ಸಮಸ್ಯೆ ಇರ್ತವೆ ಕೆಲವು ಜನ ಆಡ್ತಾರೆ ಮಾಡ್ತಾರೆ ಅಥವಾ ರಾಜಕಾರಣ ಬರ್ತದೆ ಏನೇನೋ ಆಟ ಮಾಡ್ತಾರೆ ಆದರೆ ಅಧಿಕಾರಿಗಳು ಏನು ತಮ್ಮ ಕಾಯ್ದೆ ಅದ ಆ ಕಾಯ್ದೆ ಪ್ರಕಾರ ಈಜ್ಮಂಟಿ ಆ್ಯಕ್ಟ್ ಪ್ರಕಾರ ಸರಿಯಾಗಿ ಅವರಿಗೆ ಮನದಟ್ಟು ಮಾಡಿ ಹೇಳಿ ಇಲ್ಲಪ್ಪ ಹಾದಿ ತರಬಲಕ್ಕೆ ಯಾರಿಂದನೂ ಅಸಾಧ್ಯವಾದ ಮಾತದ ಭೂಮಿ ಪಟ್ಟಉುತಾರಿ ಒಳಗೆ ಸರ್ಕಾರಿಯದ ಅದನ್ನು ಮನದಟ್ಟು ಮಾಡಿ ಹೇಳಬೇಕು ಸರ್ಕಾರ ಮನಸ್ಸು ಮಾಡಿದ್ರೆ ಅದನ್ನು ಕಾಯ್ದೆ ಸಿರಿ ತೊಗೊಂಡು ಹಾದಿ ಅದಕ್ಕೆ ಗೌರ್ಮೆಂಟ್ ಲೀಸ್ ತೊಗೊಂಡಂಗೆ ತೊಗೊಂಡೆ ಅದನ್ನು ಹಾದಿ ಮಾಡಿ ಕೊಡುವಂಥ ವ್ಯವಸ್ಥೆ ಐತಿ ಅದು ಆ್ಯಕ್ಟದೊಳಗೆ ಆದ್ರೆ ಆ ಧೈರ್ಯ ಈ ತಹಸೀಲ್ದಾರ್ ಆಗಲಿ ಅಥವಾ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಧೈರ್ಯ ತೊಳಗೈತಿಲ್ಲ ರಾಜಕಾರಣಿಗಳ ಮರ್ಜಿನೂ ಅಥ್ವಾ ಇನ್ನಿತರ ಏನೋ ನಮ್ಮ ಒತ್ತಡ ಕಡಿಮೆ ಅನಸಲ್ಗೆ ಇದೆ ಯಾಕಂದ್ರೆ ಯಾಕಂದರೆ ಸಿಟಿಯೊಳಗೆ ಸಹಿತ ಎಲ್ಲರಿಗೂ ಒಂದೇ ಅದ ಈಜುಮೆಂಟ್ ಆ್ಯಕ್ಟ್ ಅಂದರೆ ನಗರ ಹೊಲಗಳಿಗೆ ಇವು ಬೇರೆ ಬೇರೆ ಇಲ್ಲೇ ಇಲ್ಲ ಅವು ಎಲ್ಲ ಏನು ಮೊದಲು ವಹಿವಾಟು ಹಾದಿಗಳದಾವ ಅದು ಹಾದಿಗಳ ತೇಳಿ ಕನ್ಸಿಡರ್ ಹೇಳಿ ಈಜುಮೆಂಟ್ ಆ್ಯಕ್ಟ್ ಹೇಳ್ತೈತಿ ಆ ಆ್ಯಕ್ಟ್ ಪ್ರಕಾರ ಜಾರಕ ಸರಿಯಾಗಿ ಅವ್ರು ಮೈಮೇಲೆ ತೊಗೊಂಡು ಹೇಳೋದ್ರಪ್ಪ ಅಂತಂದ್ರೆ ಈ ಕೋರ್ಟ ಕಚೇರಿ ಅಲದಾಡೋದು ಹೊಡೆದಾಟ ಬಡದಾಟ ಇವೆಲ್ಲ ನಿಂದಿರ್ತಾವ ಮತ್ತು ಈ ಮುಂದೆ ಅವು ಆಗಲಿಲ್ಲ ಬಿಡಲಿಲ್ಲ ಅನ್ನೋಕ್ರೆ ಬಡದಾಟ ಬಡದಾಟ ಅದರ ಖೂನಿ ಸಹಿತ ಆಗ್ತಾವೆ ಎಷ್ಟೋ ಅದಕ್ಕಲಾಗೆ ಬಡದಾಡಿ ಸತ್ತವರ ಇದರ ಬಗ್ಗೆ ಸರ್ಕಾರ ಅದು ಮಾಡ್ಯದ ಎಷ್ಟು ಇಂಪ್ಲಿಮೆಂಟ್ ಮಾಡಿರತ್ತೆ ಕೇಳುವಂಥ ವ್ಯವಧಾನ ಇಲ್ಲ ಕಾನೂನು ಮಾಡೋದು ಬೇರೆ ಕಾನೂನು ಎಷ್ಟು ಪಾಲನೆ ಆಗಿದೆ ಅದನ್ನು ಕೇಳಬೇಕಲ್ಲ ಎಷ್ಟು ಜನರಿಗೆ ಈ ಹಾದಿ ಅಂತ ಅಂತೇಳಿ ಹೇಳಬೇಕು ನಾವು ಜಿಲ್ಲಾಡಳಿತ ಅದೇ ಹೇಳಿದೆ ಮೊನ್ನೆ ಹಿಡಿದು ಹೇಳಕತ್ತೀವಿ ನೀವು ಕಾನೂನು ಪ್ರಕಾರ ಕ್ರಮ ಕೈಕೊಂಡು ಅಂಜಕೋತ್ ಹೋಗ್ಬೇಡ್ರಿ ನೀವು ಅಧಿಕಾರಿಗಳು ಏನದ ಕಾನೂನು ನಿಯಮ ಯಾವ ರಾಜಕಾರಣಿ ಕೇಳಬೇಡ್ರಿ ಯಾರು ರೈತಂದು ಕೇಳಬೇಡ್ರಿ ಏಯ್ ಹೌದಪ್ಪ ಅದಕ್ಕೆ ಕೊಡಬೇಕು ಕೊಡಬೇಕು ಅನ್ನುವಂಥ ಒಂದು ನಿರ್ಣಯಕ್ಕೆ ಬಂದ ನ್ಯೂ ಜಾರು ಕರ್ತ ಕೈಯಲ್ಲಿ ಅಧಿಕಾರ ಮಾಡಿದ್ರಪ್ಪಾ ಅಂತಂದ್ರೆ ಅದು ಹಾಕೈತಿ ಆ ದಿಕ್ಕಿನೊಳಗೆ ಹೋಗ್ಬೇಕು ಮತ್ತು ಈಗ ಹೇಳಾಗದು ಅತಿ ಅವಶ್ಯದ ಹೋಸಲ್ಲೂ ಬರಗಾಲ ಬಿದ್ದು ನೀರಿಲ್ಲಾರ್ದೆ ಆ ಆ ಇಪ್ಪತ್ತು ಹಳ್ಳಿ ಅವೆಲ್ಲ ಬಾದ ಆಗ್ಯಾವ ಈ ಸಲಾರೆ ಮಳೆ ಆಗ್ಯತಂದ್ರೆ ಮಳೆ ಆ ಕಡೆ ಹೊಟ್ಟೆ ಕಡಿಮೆ ಯಾವ ಕೆರಿನೂ ತುಂಬಿಲ್ಲ ಆ ಕಡೆ ಅದಕ್ಕಾಗಿ ಮೊದಲ ಆ ಚರ್ಚಣ್ಣ ಭಾಗದ ಕೆರೆಗಳನ್ನು ತುಂಬುವಂಥ ವ್ಯವಸ್ಥೆ ಈ ಕಾತ್ರಾಳ ಹೆಂಚಿಗೆರಿ ಜಿಗಜಿಣಗಿ ಇವು ಏನದಾವು ಹೆಂಚಿಗೆರಿ ಏರಿಯಾ ಭಾಗದ್ದು ಇವೆಲ್ಲ ಕೆರೆಗಳು ತುಂಬುವಂಥ ವ್ಯವಸ್ಥೆ ಆಗಬೇಕಂತೇಳಿ ನಾನು ಕೇಳ್ಕೊತೀನಿ ನನ್ನ ಹೆಸ್ರು ಮಲ್ಲನಗೌಡ ಮಾದೇವೇಗೌಡ ಪಾಟೀಲ್ ಭಾರತೀಯ ಕಿಸಾನ್ ಸಂಘ ಕೆಲವು